ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ನಿಮಗೆ ಯಾವ ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಿರತ್ತೆ. ಸೊ ಒಂದೇ ಕಡೆ ಎಲ್ಲ ಥರ ಐಸ್ ಕ್ರೀಮ್ಸು ಸಿಗುವಂತಹ ಅಂಗಡಿ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಂದು ಗಣಪತಿಪುರದಲ್ಲಿ ಇದೆ. ಸೊ ಎಲ್ಲ ಕಡೆನೂ ಬ್ರಾಂಚಸ್ ಇರತ್ತೆ, ನೀವು ಅಲ್ಲೇ ಹೋಗ್ಬೇಕಂತ ಏನಿಲ್ಲ. ಅರುಣ್ ಐಸ್ ಕ್ರೀಮ್ ಅವ್ರದ್ದು. ಸೊ ನಾನು ನೋಡಿದ್ದು ಇದೇ ಮೊದಲನೇ ಬಾರಿಗೆ. ಇಲ್ಲಿ ಐಸ್ ಕ್ರೀಮ್ ಕೇಕು ಸಹ ಸಿಗತ್ತೆ. ಹಾಗೆ ಐಸ್ ಕ್ರೀಮಲ್ಲಿ ಎಷ್ಟು ವೆರ್ ವೆರೈಟಿ ಫ್ಲೇವರ್ ಅಲ್ಲದೆ ಡಿಸೈನ್ಸು ಸಹ ಇದೆ. ನೀವು ಜಾಸ್ತಿ ದುಡ್ಡು ಅಷ್ಟು ಕೊಟ್ಟು ತಗೋಬೇಕು ಇಷ್ಟು ಕೊಟ್ಟು ತಗೋಬೇಕು ಅಂತ ಏನಿಲ್ಲ. ಹತ್ತು ರೂಪಾಯಿಂದನೇ ಶುರು ಇದೆ, ಐದು ರೂಪಾಯಿಂದನೂ ಶುರು ಇದೆ, ಹದಿನೈದು ರೂಪಾಯಿಂದನೂ ಶುರು ಇದೆ, ಇಪ್ಪತ್ತು ಕೈಗೆಟುಕುವ ದರದಲ್ಲೇ ಈ ಐಸ್ ಕ್ರೀಮ್ಸು ಸಿಗತ್ತೆ. ಮಕ್ಳುಗಳಿಗೆ ಕೊಡಿಸ್ಬೇಕು, ನಮ್ಗೆ ಜಾಸ್ತಿ ಐಸ್ ಕ್ರೀಮ್ ತಿನ್ನೋದಕ್ಕೆ ಇಷ್ಟ ಇಲ್ಲ, ಬಟ್ ಟೇಸ್ಟ್ ನೋಡಬೇಕು ಅಂತ ಅಂದಾಗ ಚಿಕ್ಕ ಚಿಕ್ಕದಾಗಿ heart shape, oval shape, round shape, flavours ಅಷ್ಟೇ. ನೀವು ಒಂದು ಕಲ್ಲಂಗಡಿ ಹಣ್ಣು ಹೇಗಿದೆ ನೋಡೋದಕ್ಕೆ ಸೇಮ್ ಅದೇ ಥರ ಐಸ್ ಕ್ರೀಮ್ ಇದೆ. ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕು, ಸ್ಮೈಲಿ ಬೇಕಾ ಅಥವಾ ನಿಮಗೆ ರೈನ್ಬೋ ಶೇಪ್ ಬೇಕಾ, ಆ ಥರ ಕಲರ್ಸ್ ಬೇಕಾ, ಎಲ್ಲ ಥರ ಇದೆ. ಹಾಗೆ ಕೋನ್ಗಳಲ್ಲಿ ವೆರ್ ವೆರೈಟಿ ಇದೆ. ಹಾಗೆ ನೀವು ಅಲ್ಲಿಗೆ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ನಿಮಗೆ ಎಲ್ಲ ಥರ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರ ತನಕನೂ ಒಂದೇ ಕಡೆ ನಿಮಗೆ ಸಿಗತ್ತೆ. ನಾವೆಲ್ಲ ನೋಡಿರೋದು ಜಸ್ಟು ಒಂದು ಐಸ್ ಕ್ರೀಮು ಕೆ ಹೋಗ್ತೀವಿ, ಕೋನ್ ತಗೋತೀವಿ, ಬಂದ್ಬಿಡ್ತೀವಿ. ಜಸ್ಟ್ ಈ ಥರ ವೆರ್ ವೆರೈಟಿ ನೋಡಿದಾಗ ಸೊ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತಲೂ ಅನಿಸುತ್ತೆ. ಈ ice creams okay, but ice ಕ್ರೀಮಲ್ಲಿ cake ಸಹ ಫೋನಲ್ಲಿ ನೋಡ್ತಿದ್ದೆ, ಬಟ್ ರಿಯಲ್ ಆಗಿ ನೋಡಿ ತುಂಬ ಇಷ್ಟ ಆಯಿತು, ಟೇಸ್ಟು ಸಖತ್ತಾಗಿತ್ತು. ಹಾಗೆ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ ನಿಮಗೆ. ಇಲ್ಲಿ ನೋಡಬಹುದು ನಿಮಗೆ ಎಲ್ಲ ವೆರ್ ವೆರೈಟಿ ಡಿಸೈನಲ್ಲಿ, ವೆರ್ ವೆರೈಟಿ ಶೇಪ್ಸಲ್ಲಿ, ಕಲರ್ಸಲ್ಲಿ ನಿಮಗೆ ಇಲ್ಲಿ ಸಿಗತ್ತೆ. ಮೇಲ್ಗಡೆ ಯಾವ ಥರ ಪಿಕ್ ಇದೆ ಅದೇ ಥರ ಸೇಮ್ ಒಳಗಡೆನೂ ಸಹ ಇದೆ. ದ್ರಾಕ್ಷಿ, ನೇರಳೆ ಹಣ್ಣು, ಹಾಗೆ ಕಲ್ಲಂಗಡಿ ಹಣ್ಣು, ಕರ್ಬೂಜದ ಹಣ್ಣು, ಸುಮಾರು ಚಾಕ್ಲೇಟು, ವೆನಿಲ್ಲಾ, ಬಟರ್ ಸ್ಕಾಚು, ಈ ಥರ full ver ver variety designs, shapes, flavours ಎಲ್ಲ ಇದೆ. ಸೊ ಸಖತ್ತಾಗಿದೆ. ನೀವು ವೆರ್ ವೆರೈಟಿ ಐಸ್ ಕ್ರೀಮ್ ಪ್ರಿಯರಾಗಿದ್ದರೆ ವೆರ್ ವೆರೈಟಿ ತಿನ್ನಬೇಕಂತ ಆಸೆ ಇರುತ್ತೆ, ಒಂದ್ಸರಿ ವಿಸಿಟ್ ಮಾಡಿ. ಕೇಕು ಸಹ ಐಸ್ ಕ್ರೀಮ್ ಕೇಕ್ ಸಿಗತ್ತೆ, ಅದನ್ನು ಸಹ ಮಾಮೂಲಿ ಪೇಸ್ಟ್ರಿ ರೈಟ್ಗೆ ಇದು ಸಿಗತ್ತೆ. ಸೊ ನೋಡಬಹುದು ನೀವು ಇಲ್ಲಿ ಪ್ಯಾರಾಚೂಟ್ ಥರ ಹಾಗೆ ಕಲ್ಲಂಗಡಿ ಥರ ಎಲ್ಲ ಇದು ಸೇಮ್ ಹೆಂಗಿದೆ ಒಳಗಡೆನೂ ಡಿಟ್ಟೋ ಹಂಗೆ ಇದೆ. ಈ ಕಡೆ ಎಲ್ಲ ತೋರಿಸ್ತಾ ಇರೋದು ತುಂಬ ಚಿಕ್ಕ ಚಿಕ್ಕದು, ಅಂದರೆ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಆ ಥರ ಇರೋ ಅಂಥದ್ದು. ಸೊ ನೀವು ಈ ಥರ ಶಾಪ್ಗೆ ವಿಸಿಟ್ ಮಾಡಿ ಅದು ಎಲ್ಲಿದೆ ಅಂತ ನೀವು ನೋಡಿದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ತೋರಿಸ್ತಾ ಇರೋದು ಗಣಪತಿಪುರದಲ್ಲಿ ಇರೋ ಅಂಥದ್ದು. ಇದು ಕೋನಕುಂಟೆ ಕ್ರಾಸ್ ಹತ್ರ ಗಣಪತಿಪುರ ಬರುತ್ತಲ್ವ, ಆ ಕಡೆ ಸೈಡು ಇರೋ ಅಂತಹ ಅರುಣ್ ಐಸ್ ಕ್ರೀಮ್ ಬ್ರ್ಯಾಂಚಿನ ಒಂದು ಅಂಗಡಿಯನ್ನು ನಾನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ.
ನಾನು ಮೊದಲನೇ ಸತಿ ನೋಡಿರುವ ಕಾರಣದಿಂದ ನಿಮಗೂ ಗೊತ್ತಿರಲಿ ಅಂತ ತಿಳಿಸ್ತಾ ಇದ್ದೀನಿ. ಸೊ ಸ್ಮಾಲ್ ಸ್ಮಾಲ್ದೆಲ್ಲ ನೋಡಬಹುದು ನೀವು. ಕೇವಲ ಕೈಗೆಟುಕುವ ದರದಲ್ಲಿ ಐದು, ಹತ್ತು, ಹದಿನೈದು ಆ ರೀತಿ ಇದೆ. ಇಲ್ಲಿ ಚಾಕ್ಲೇಟ್ಸು ಸಹ ಸಿಗತ್ತೆ, ಹಾಗೆ ಹಾಗೆ ಕೇಕು ಸಹ ಸಿಗತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನೀವು ವಿಸಿಟ್ ಮಾಡಿದರೆ, ತಿಂದಿದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ಯಾವ ರೀತಿ ಬರ್ತಾ ಇದೆ ಅಂತ ಸಹ ನೀವು ತಿಳಿಸಿ. ಯಾಕಂದರೆ ಇತ್ತೀಚೆಗೆ ನಾನು ವೀಡಿಯೋಗಳನ್ನೇ ಮಾಡಿ ಹಾಕೋದಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಸೊ ರೆಸಿಪಿಗಳ ವೀಡಿಯೋ ಅಷ್ಟಾಗಿ ಯಾರೂ ನೋಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗೆ ಇಲ್ಲಿ ನೀವು ಕೇಕ್ಸ್ ಎಲ್ಲ ನೋಡ್ಬೋದು. ಇದೆಲ್ಲ ನಾನ್ನೂರು, ಐನೂರು, ಆರುನೂರು ಅಂದರೆ ಕೆ ಜಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ ನೋಡೋದಕ್ಕೂ, ಟೇಸ್ಟು ಸಹ ಅಷ್ಟೇ ಚೆನ್ನಾಗಿದೆ, ಪ್ಯಾಕಿಂಗು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಕೇಕ್ಗಿಂತ ಪೇಸ್ಟ್ರಿನ ನಾವು ತುಂಬ ಇಷ್ಟಪಡ್ತೀವಿ, ಬಟ್ ಇದು ತಿಂದಾಗ ಪೇಸ್ಟ್ರಿಗಿಂತ ಇದನ್ನೇ ತುಂಬ ಇಷ್ಟಪಡ್ತೀವಿ. ಸೊ ಎಲ್ಲರೂ ಒಂದ್ಸರಿ ಜೀವನದಲ್ಲಿ ಎಲ್ಲ ತಿನ್ನಬೇಕು ಅಂತ ಇದ್ದಾಗ ಎಲ್ಲ ಟೇಸ್ಟ್ ಮಾಡಿ ಎಲ್ಲ ಮಾಡಿ ಅದಕ್ಕೆ ಕೈಗೆಟುಕುವ ದರದಲ್ಲೇ ಹಾಕಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು ಈ ಅಂಗಡಿ, ಅದಕ್ಕೆ ನಿಮಗೂ ಗೊತ್ತಿರಲಿ ಅಂತ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನನ್ನ ತಪ್ಪುಗಳು ಸರಿಗಳನ್ನು ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿದ್ರೆ ನಾನು ಹೆಚ್ಚಿನ ವೀಡಿಯೋಗಳನ್ನು ಹಾಕೋದಕ್ಕೆ ನನಗೆ ಒಂದು ಬೆಂಬಲವನ್ನು ಕೊಟ್ಟಂಗೆ ಆಗತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. So thank you for watching. ನನ್ನ ವೀಡಿಯೋವನ್ನು ನೋಡೋದಕ್ಕೆ. ಮುಂದಿನ ವೀಡಿಯೋದಲ್ಲೂ ಸಿಗ್ತೀನಿ. ಬಾಯ್.